Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾವಿವತ್ತು ಮೂವಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಆಗಲೇ ಇಲ್ಲ, ಟೈಮೇ ಸಾಲಲಿಲ್ಲ. ಆ್ಯಂಡ್ ಸುಮಾರು ದಿನದಿಂದ ಅಂದ್ಕೊಳ್ತಾ ಇದ್ವಿ ಮೂವಿಗೆ ಹೋಗೋಣ ಹೋಗೋಣ ಅಂತ. ಅದರಲ್ಲೂ ಈ ಅಪ್ಪು ಮುಂದೆ ಹೇಳ್ಬಿಟ್ಟಂತೂ ಫುಲ್ ಹಠ ಮಾಡ್ತಾ ಇದ್ದಾನೆ. ಇನ್ನು ನಾಳೆ ಮೂವಿಗೆ ಹೋಗೋಣ ಅಂದರೆ ನಾಳೆ ಮನೆ ಕ್ಲೀನ್ ಮಾಡೋರು ಬರ್ತಾ ಇದ್ದಾರೆ, ಮನೆ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡೋರು ಬರ್ತಾ ಇದ್ದಾರೆ. ಸೊ ನಾಳೆ ಅಂತೂ ಆಗಲ್ಲ ಹೋಗೋಕ್ಕೆ, ಎಷ್ಟೊತ್ತು ಟೈಮ್ ಹಿಡಿಯುತ್ತೋ ಗೊತ್ತಿಲ್ಲ. ಏನಂದ್ರು ಪಮ್ಮಿಯವರು, ಎಷ್ಟು ಟೈಮ್ ಬೇಕಂತೆ?
Four hours, three to four hours.
Three to four hours ಬೇಕಂದರೆ ಇಡೀ ಮನೇನ ಕ್ಲೀನ್ ಮಾಡೋಕ್ಕೆ, ನಮ್ಮ ಮನೇನ. ಸೊ ಅದಕ್ಕೋಸ್ಕರ ನಾಳೆ ಎಲ್ಲೂ ಹೋಗೋಕ್ಕಾಗಲ್ಲ. ನೋಡೋಣ, ಮಾರ್ನಿಂಗೇ ಹೇಳಿದ್ದೀವಿ. ಅಕಸ್ಮಾತ್ ಆಯಿತು ಅಂದರೆ ಸಂಜೆ ಶೋಗೆ ಹೋಗೋಣ ಅಂದರೆ ಸಂಜೆ ಶೋ ಇಲ್ಲ ಅನಿಸುತ್ತೆ. ಇವತ್ತೇ ಬುಕ್ ಮಾಡ್ಕೋಬೇಕು ನಾವು, ಪ್ರೀ ಬುಕ್ಕಿಂಗ್ ಬೇರೆ ಮಾಡ್ಕೋಬೇಕು. ಅವ್ರೇನಾದ್ರು ಹೋಗೋದು ಲೇಟ್ ಆಗಿಬಿಟ್ರೆ ಸುಮ್ಮನೆ ಬುಕ್ಕಿಂಗ್ ಮಾಡಿರೋ ದುಡ್ಡು ವೇಸ್ಟ್ ಆಗುತ್ತೆ. ನೋಡೋಣ, ಅವ್ರು ಬಂದು ಎಷ್ಟು ಅವರಿಗೆ ಮುಗಿಸ್ತಾರೆ. ನಮ್ಮ ಮನೆ ಬೇರೆ ಅಷ್ಟೊಂದು ಗಲೀಜಾಗಿದೆ. ಮನೆ ಕೆಲಸದವ್ರಂತೂ ಏನು ಮಾಡ್ತಾರೆ, ಸ್ವಲ್ಪ ಕಸ ಗುಡಿಸ್ತಾರೆ, ಸ್ವಲ್ಪ ಮನೆ ಸಿಡ್ತಾರೆ, ಪಾತ್ರೆ ತೊಳಿತಾರೆ, ಬಿಟ್ಟರೆ ಇನ್ನೇನು ಮಾಡಲ್ಲ. ಈಗ ಫುಲ್ಲು ಡೀಪ್ ಕ್ಲೀನಿಂಗು, ಕಸ ತೊಳೆಯೋದು ಅಷ್ಟೇ, ಕೆಳಗಡೆ ಎಲ್ಲ ನೀಟಾಗಿ ಗುಡಿಸೋದೇ ಇಲ್ಲ, ಆ ಥರ ಎಲ್ಲ. ಡೀಪ್ ಕ್ಲೀನಿಂಗ್ ಮಾಡೋರು ಪ್ರತಿಯೊಂದು ಕಿಟಕಿ ತವಿಂದ ಹಿಡಿದು ನಮ್ಮನೆ ಕಬೋರ್ಡು, ಇಲ್ಲಿ ಇಟಾಲಿಯನ್ ಕಿಚನ್ ಆಗಿರ್ಬೋದು, ಪ್ರತಿಯೊಂದನ್ನು ಕ್ಲೀನ್ ಮಾಡಿ ಹೋಗ್ತಾರೆ. ನೋಡೋಣ ಎಷ್ಟು ಗಂಟೆಗೆ ಬರ್ತಾರೆ ಅಂತ. ನಾವು ಲೆವೆನ್ಗೇನೋ ಹೇಳಿದ್ದೀವಿ, I am not sure ಎಷ್ಟು ಗಂಟೆಗೆ ಬರ್ತಾರೆ ಅಂತ. ರಿವ್ಯೂ ಕೊಡ್ತೀನಿ, ಚೆನ್ನಾಗಿ ಏನಾದರೂ ಮಾಡಿದ್ರೆ ಅವರು ರಿವ್ಯೂ ಕೊಡ್ತೀನಿ. ಹೆಂಗಿದ್ರು ನಮ್ಮನೆ ಪಕ್ಷ ಬರ್ತಿದೆ ಅಲ್ವಾ, ಸೊ ಎಲ್ಲದಕ್ಕೂ ಒಟ್ಟಿಗೆ ಆಗುತ್ತೆ ಅಂದ್ಬಿಟ್ಟು ನಾವು ಕರೆಸ್ತಾ ಇರೋದು. ಮತ್ತು ಇನ್ನೊಂದು ಏನಂದರೆ, ಒಂದಷ್ಟು ಕಮೆಂಟ್ ಬಗ್ಗೆ ನಾನು ಅಲ್ಲಲ್ಲೇ ಕ್ಲಾರಿಟಿನ ಕೊಟ್ಬಿಡ್ತೀನಿ. ನೆನ್ನೆ ಒಂದು ಕಮೆಂಟ್ ಬಂದಿದ್ದು, ಆ್ಯಕ್ಚುಲಿ ನಾನೇ ನಿಮಗೆ ಕ್ವೆಶನ್ ಕೇಳಬೇಕು ಅದನ್ನು, ಏನಕ್ಕೆ ಗಾಬರಿ ಆಗ್ತೀರಾ ನೀವು ಅಂತ. ನಾನು ಫೋರ್ ಮಂತ್ಸ್ ಪ್ರೆಗ್ನೆಂಟು ಏನೋ ಅಂತ ಹೇಳಿದ್ರು, ಕರೆಕ್ಟಾಗಿ ಗೊತ್ತಿಲ್ಲ. ಫೋರ್ ಮಂತ್ಸ್ ಪ್ರೆಗ್ನೆಂಟು, ನನಗೆ ತುಂಬ ಗಾಬರಿ ಆಗುತ್ತೆ ಅಂದರು. ಏನಕ್ಕೆ ಅಂತ ನನ್ನೇ ಕೇಳಿದ್ರಿ. ಬಟ್ ಏನು ಗೊತ್ತಾ, ಪ್ರೆಗ್ನೆಂಟ್ ಟೈಮಲ್ಲಿ ಕಾಮಾಗಿರಬೇಕು. ಯಾರೇ ಏನೇ ಬಂದು ಎದುರಿಸಿದ್ರು ಗಾಬರಿ ಆಗೇ ಆಗುತ್ತೆ, ನಾವು ಗಾಬರಿ ಆಗಬಾರ್ದು. ನನ್ನ ಫ್ರೆಂಡ್ಸ್ಗಳಾಗಿರ್ಬೋದು, ಅಕ್ಕಪಕ್ಕದವರು, ಅವರು ಇವರು ಎಲ್ಲರೂ ಒಂದೊಂದು ಹೇಳ್ತಾರೆ, ಡೆಲಿವರಿ ಟೈಮಲ್ಲಿ ಹಂಗಾಗುತ್ತೆ ಹಿಂಗೆ ಅದು ಇದು ಅಂತ. ಬಟ್ ಏನಾರು ಆಗಲಿ ತಲೆ ಕೆಡಿಸ್ಕೋಬಾರ್ದು, ನಾವು ಹೆದ್ರುಕೋಬಾರ್ದು, ಗಾಬರಿ ಆಗಬಾರ್ದು. ಏ ಆಗಿದೆಲ್ಲ ಒಳ್ಳೇದಕ್ಕೆ, ಏನೋ ಒಂದು ಆಗುತ್ತೆ ಬಿಡಪ್ಪ ಅಂತ ನೀವು ಕಾಮಾಗಿರಬೇಕು. ಸೊ ಅವಾಗ ಯಾವುದೇ ರೀತಿ ಗಾಬರಿ ಆಗಲ್ಲ. ಗಾಬರಿ ಆದರೆ ನಿಮಗೆ ಬಿ ಪಿ ಜಾಸ್ತಿ ಆಗೋದಲ್ವಾ, ಅದೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆರಾಮಾಗಿರಿ, ಕಾಮಾಗಿರಿ, ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋ ಮೈಂಡಲ್ಲಿರಿ, ದೇವ್ರ ಮೇಲೆ ಭಾರ ಹಾಕಿ ಅಷ್ಟೇ. ಆ್ಯಂಡ್ ಇನ್ನೊಬ್ಬರು ಫಸ್ಟು ಟ್ರೈಮಿಸ್ಟರಲ್ಲಿ ನೀವು ಫಸ್ಟು ಟ್ರೈಮಿಸ್ಟರ್ ಅಂದರೆ ಒನ್ ಟು ತ್ರೀ ಮಂತ್ಸ್ ಒಳಗಡೆ ನೀವು ನಾನ್ ವೆಜ್ ತಿಂತಿದ್ರಾ, ಚಿಕನ್ ತಿಂತಿದ್ರಾ ಅಂತ. ನನ್ನ ಬಾಡಿಗೆ ಓಕೆ, ನಾನ್ ವೆಜ್ ತಿಂತೀನಿ, ನನಗೆ ಹಿಡ್ಸುತ್ತೆ. ಎಲ್ಲರ ಬಾಡಿಗೂ ಒಂದೇ ರೀತಿ ಇರಲ್ಲ. ಈಗ ನಾನು ಹೇಳ್ಬಿಡ್ಬೋದು ತಿಂದಿದ್ದೆ ನೀವು ತಿನ್ನಿ ಅಂತ ಅಂದ್ಬಿಡ್ಬೋದು.
ನಿಜವಾಗ್ಲೂ ಅದು ತಪ್ಪಾಗುತ್ತೆ. ನನ್ನ ಬಾಡಿಗೆ ಅಡ್ಜಸ್ಟ್ ಆಗುತ್ತೆ, ಯಾಕಂದರೆ ನಂದು ಕೋಲ್ಡ್ ಬಾಡಿ ಇರೋದ್ರಿಂದ ಚಿಕನ್ನು ತಿಂದಿದ್ದೆ, ಫಿಶ್ಶು ತಿಂದಿದ್ದೆ, ಸ್ವಲ್ಪ ಸ್ವಲ್ಪ ತಿಂತಾಯಿದ್ದೆ ನಾನು. Because ನನಗೆ ನಾನ್ ವೆಜ್ ತಿಂದರೆ ಅವಾಗ ವಾಮಿಟ್ ಆಗ್ತಿತ್ತಲ್ಲ, ಆದ್ದರಿಂದ ಸ್ವಲ್ಪ ಸ್ವಲ್ಪ ತಿಂತಿದ್ದೆ. ಏನಮ್ಮ ಹೋಗ್ತೇನೆ, ನಾಳೆ ಹೋಗುತ್ತೆ ಬಿಡು. ಅಪ್ಪು ಪ್ರೆಗ್ನೆನ್ಸಿಲಂತೂ ಸಿಕ್ಕಾಪಟ್ಟೆ ನಾನ್ ವೆಜ್ ತಿಂದಿದ್ದೀನಿ. ತ್ರೀ ಮಂತ್ಸು ವಾಮಿಟ್ ಆಗ್ತಿದ್ರು ಸಿಕ್ಕಾಪಟ್ಟೆ ಚಿಕನ್ನು ಫಿಶ್ ಎಲ್ಲ ತಿಂತಿದ್ದೆ, ಏನೂ ಆಗಿರಲಿಲ್ಲ. ಆ್ಯಂಡ್ ಸಿಕ್ಕಾಪಟ್ಟೆ ಟ್ರಾವೆಲ್, ಬೈಕಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೆ ಅಪ್ಪುದ್ರಲ್ಲಿ, ಏನೂ ಆಗಲಿಲ್ಲ. ಬಟ್ ಎಲ್ಲರಿಗೂ ಒಂದೇ ರೀತಿ ಇರುತ್ತೆ ಅವ್ರ ಸಿಚುವೇಶನ್ ಅಂತ ಹೇಳೋಕ್ಕಾಗಲ್ಲ. ಸೊ ತಿನ್ನೋಕ್ಕೆ ಹೋಗಬೇಡಿ ನೀವು, ಸುಮ್ಮನೆ ಏನಕ್ಕೆ ಚಾನ್ಸ್ ತೊಗೋತೀರಾ ಅಲ್ವಾ, ಅದರಿಂದ ತಿನ್ನೋಕ್ಕೆ ಹೋಗಬೇಡಿ ಅಷ್ಟೇ ನಾನು ಹೇಳೋದು. ಇದು ಮೂವಿ ಇದು ಕನಸು ಆಗೋಯ್ತು. ಆ್ಯಕ್ಚುಲಿ ಎರಡು ಮೂವಿ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಇದಕ್ಕೆ ಹೋಗೋಣ ಅದಕ್ಕೆ ಹೋಗೋಣ ಅಂತ, ಎರಡೂ ಆಗಲಿಲ್ಲ. ಅಪ್ಪುಗೋಸ್ಕರನಾದರೂ ಮಂಡೇನಾದರೂ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇಲ್ಲಾಂದರೆ ನಾಳೆ ಅವರು ಬೇಗ ಬಂದು ಕ್ಲೀನ್ ಮಾಡೋದ್ರೆ ನಾಳೆ ಹೋಗೋಣ. ಓಕೆ, ಅವ್ರು ಬೇಗ ಬರ್ತೀನಿ ಅಂತ ಅಂದಿದ್ರು. I think ಅವ್ರು ಬ್ಯಾಂಗ್ಳೂರಿಂದ ಬರ್ತಾ ಇರೋದು ಅನಿಸುತ್ತೆ ನಮ್ಮನೆ ಕ್ಲೀನ್ ಮಾಡೋಕ್ಕೆ. ಬೆಂಗಳೂರು ಮೈಸೂರವರು ಅಂತ ಅಲ್ಲ ಅವರು, ಬ್ಯಾಂಗ್ಳೂರವರೇನ. ನೋಡೋಣ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಾರೆ. ನಮ್ಮನೆ ಎಷ್ಟು ಕಪ್ಪು ಕಪ್ಪಾಗಿದೆ, ಅವ್ರು ಏನು ಅನ್ಕೋತಾರೋ ಏನೋ ಗೊತ್ತಿಲ್ಲ. ಪಮ್ಮಿ ಏನು ತಿಳ್ಕೊಬೋದು ಅವರು ನಮ್ಮ ಮನೆ ನೋಡಿಬಿಟ್ಟು?
ಏನು?
ನಮ್ಮ ಮನೆ ನೋಡ್ಬಿಟ್ಟು
ಏನಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಕಿಚನ್ ಎಲ್ಲ ಓಕೆನಾ?
ಹ್ಞೂ.
ಸೊ ಹೆಂಗಿದ್ರು ನನಗಂತೂ ಪಕ್ಷಕ್ಕೆ ಕ್ಲೀನ್ ಮಾಡೋಕ್ಕಂತೂ ಆಗ್ತಿರ್ಲಿಲ್ಲ. ನಂಗೆ ಕ್ಲೀನ್ ಮಾಡದೆ ಹಬ್ಬ ಮಾಡೋಕ್ಕೂ ಮನ್ಸಾಗ್ತಿರ್ಲಿಲ್ಲ.
ಅಮ್ಮ ಕ್ಲೀನ್ ಮಾಡ್ತವಾಗ.
ರಾಧಮ್ಮ ನಮ್ಮ ಮಮ್ಮಿಯೇ ಪಾಪ ಇದಕ್ಕೆಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದು ವರಮಹಾಲಕ್ಷ್ಮಿಗೆ. ನನಗೆ ವರಮಹಾಲಕ್ಷ್ಮಿಗೆ ಮತ್ತು ಪಕ್ಷಕ್ಕೆ ನಮ್ಮ ಅತ್ತೆ ಮುತ್ತೈದೆ ಪೂಜೆಗೆ ಇಷ್ಟಕ್ಕೂ ನಾನು ಕ್ಲೀನ್ ಮಾಡಲೇಬೇಕು ಇಡೀ ಮನೇನ. ಬೆಡ್ಶೀಟ್ ತವಿಂದ ಹಿಡಿದು ಪ್ರತಿಯೊಂದು ಕ್ಲೀನ್ ಮಾಡ್ತೀನಿ ನಾನು. ಬಟ್ ಈ ಸಲ ಆಗಲ್ವಲ್ಲಪ್ಪ, ಪಕ್ಷಕ್ಕೆ ಏನು ಮಾಡೋದು? ನಮ್ಮ ಮಮ್ಮಿಗೆ ಹೇಳ್ಬೇಕಲ್ಲ ಪಾಪ, ನಮ್ಮ ಮಮ್ಮಿನೂ ಮಾಡಿಬಿಟ್ಟು ಹುಷಾರು ತಪ್ಪಿಡ್ತಾರೆ, ಅದು ಭಯ ನನಗೆ. ಈ ಸಲ ಅದು ಆಗಲ್ಲ, ಆರಾಮಾಗಿ ಡೀಪ್ ಕ್ಲೀನ್ ಮಾಡ್ಕೊಬಿಟ್ಟು ಹೋಗ್ತಾರೆ ಬಂದು ಅನ್ನೋ ಖುಷಿ. ಪ್ರತಿಯೊಂದು ಕಡೆಯೂ ಕ್ಲೀನ್ ಮಾಡ್ತಾರೆ ಗೈಸ್. ಸೊ ನನಗೇನು ಅದು ಯೂಟ್ಯೂಬ್ಗೆ ಏನು ಪ್ರಮೋಷನ್ ಬಂದಿಲ್ಲ, ಆದರೆ ಪರ್ಸ್ನಲಾಗಿ ನನಗೆ ಅದು ಇಷ್ಟ ಆಯಿತು ಅಂತ ಅಂದರೆ ನಾನು ರಿವ್ಯೂನ ಕೊಡ್ತೀನಿ. ಚೆನ್ನಾಗಿದೆ, ನೀವು ಮಾಡಿಸ್ಕೋಬೋದು ಅಂತ ಜೆನ್ಯೂನ್ ರಿವ್ಯೂಸ್ನ ಕೊಡ್ತೀನಿ, ಫೇಕ್ ರಿವ್ಯೂ ಕೊಡಲ್ಲ. ಅದೆಲ್ಲರಿಗೂ ಗೊತ್ತು, ಸುಮಾರು ಜನ ಹೇಳ್ತಾ ಇರ್ತೀರ ನೀವು ಮಾಡೋ ಪ್ರಮೋಷನ್ ಎಲ್ಲ ಜೆನ್ಯೂನ್ ಇರುತ್ತೆ ಅಂತ. ಸೊ ನಾನು ಅವ್ರಿಗೆ ಹೇಳ್ಬಿಡ್ತೀನಿ, ನಾನು ಟ್ರಸ್ಟೆಡ್ ಇದ್ದರೆ ಮಾತ್ರ ನಾನು ಮಾಡ್ತೀನಿ ಅಂತ. ಆ್ಯಂಡ್ ಪರ್ಸ್ನಲಾಗಿ ಒಂದಷ್ಟು ಜನ ಕೇಳ್ತೀರ, ಆವಾಗ ಬೇಡ ಬೇ ಮಾಡ್ಬೋದು ಮಾಡಬೇಡಿ ಅಂತ ಹೇಳ್ಬಿಡ್ತೀನಿ ನಾನು ಆ ಥರ. ಸೊ ಇವಾಗ ಹೊರಗಡೆ ಹೋಗ್ತಾ ಇದ್ವಿ, ಏನಾದ್ರು ತಿನ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು. ನಿನ್ನೆ ನಾನು ಹೋಳಿಗೆ ತಿನ್ನಲ್ಲ ಗೈಸ್, ಹೋಳಿಗೆದು ನನಗೆ ಸಿಕ್ಕಾಪಟ್ಟೆ ಎಫೆಕ್ಟ್ ಕೊಟ್ಬಿಡ್ತು ಇವತ್ತು. ವಾಮಿಟಿಂಗ್, ಫುಲ್ ವಾಮಿಟಿಂಗ್ ಇವತ್ತು. ಸ್ವೀಟ್ ತಿಂದರೆ ಆಗ್ತಾಯಿಲ್ಲ, ಅದಕ್ಕೆ ಅಂದ್ಕೊಂಡ್ಬಿಟ್ಟಿದ್ದೀನಿ ಸ್ವೀಟ್ ತಿನ್ನಬೇಕು ಒಂದ್ಸೂರು ತಿನ್ನಬಾರ್ದು ಅಂತ. ಗೊತ್ತಿಲ್ಲ, ನಮ್ಮ ಮಮ್ಮಿ ಮಾಡಿಕೊಟ್ಟಿದ್ರೆ ಒಂದು ಪಕ್ಷ ವಾಮಿಟ್ ಬರ್ತಿರಲಿಲ್ಲ. ನಾನು ಹೊರಗಡೆ ಹೋಗಿ ತಿನ್ನಲ್ಲ, ಅದೇ ಎಫೆಕ್ಟ್ ಆಯಿತು. ರೆಡಿ
ರೆಡಿ.
ರೆಡಿ.
ಫುಲ್ ಇಷ್ಟೊತ್ತವರೆಗೂ ಅಳ್ತಾ ಇದ್ದ, ಸ್ವಲ್ಪ ರೇಗಿದ್ಕೆ ಕಾಮಾಗಿದ್ದಾನಲ್ಲ ಪಮ್ಮಿ.
ಹ್ಞೂ
ನಾಳೆ ಡೀಪ್ ಕ್ಲೀನ್ ಮಾಡ್ಬಿಟ್ಟು ಬಂದು ಹೋಗ್ತಾರಲ್ಲ, ಹೋದ್ರೆ ಬೇಗ ಹೋಗೋಣ. ಇಲ್ಲಾಂದ್ರೆ ಮಂಡೇ ನೀನು ಸ್ಕೂಲಿಂದ ಬರ್ತೀಯಲ್ಲ, ಆವಾಗ ಹೋಗೋಣ. ಡನ್.
Done done.
Video ಆನಲ್ಲಿದೆ ಇವಾಗ, ಡನ್. ಆಮೇಲೆ ಕ್ಲಾಸ್ ನಮ್ಮಿಬ್ರಿಗೂ. ಓಕೆ, ಬನ್ನಿ ಹೋಗೋಣ.
ಹ್ಞೂ
ಎಸ್ ಗೈಸ್, ಹೊರಟು. ಪಮ್ಮಿ, ಏನಿದು ಸತ್ಯ ಬಿದ್ದಿರೋದೇನು? ಹೊರಟ್ವಿ ಗೈಸ್ ಇವಾಗ. ಎಲ್ಲಿಗೆ ಅಂತ ಗೊತ್ತಿಲ್ಲ, ಹೋಗ್ತಾ ಇದೀವಿ ಅಷ್ಟೇ ಗೊತ್ತು. ಎಲ್ಲಿಗೆ ಹೋಗ್ತಾ ಇದ್ವಿ
ಗೊತ್ತಿಲ್ಲ.
ಚಿನಿ? ಹೇಳು ಚಿನಿ.
ಹ್ಞೂ
ಹೇಳುತ್ತೀನಿ.
ಏನು ಏನು ತಿಂತೀರಾ? ಪಿಜ್ಜಾ
ನನಗೆ ಬೇಡ ಬೇಡ.
ಮತ್ತೆ
K F C.
K F ಸಿನಾ?
ಏನು?
ಸರಿ ಆಯ್ತು.
ನೀವು don't know K F C?
KFC ಅಂದ್ರೇನ?
ನೀನು ಕೊಡ್ಸಿಲ್ಲ ಪೂ.
ಅವನಿಗೆ ಗೊತ್ತಿಲ್ಲ ಎಲ್ಲ. ಇವಳು ಹೊಸ್ದಾಗಿ ಹೊಸ್ದಾಗಿ ಇಂಟ್ರೊಡ್ಯೂಸ್ ಮಾಡಿ ಅದನ್ನು ತಲೆ ತಿನ್ನಂಗೆ ಮಾಡ್ತಾಳೆ. ಅವನಿಗೆ ಬರ್ಗರ್ ಗೊತ್ತಿರಲಿಲ್ಲ, ಇವಳು ತೋರಿಸ್ಕೊಟ್ಲು. ಪಿಜ್ಜಾ ಗೊತ್ತಿರಲಿಲ್ಲ, ತೋರ್ಸಿದ್ಲು. ಈ ಕೆ ಎಫ್ ಸಿ ಅಂತ.
ಕೆ ಎಫ್ ಸಿ ತಿನ್ಬಿಟ್ರೆ ಪೂ ಫೀದಾ ಫೀದಾ ಆಗೋಯ್ತೀಯಾ. ಹಾಂ, ಚಿಚ್ಚಿ
ಕೆ ಎಫ್ ಸಿ ಅಂದ್ರೇನ? ಅದು ಬೇಡ.
ತಿನ್ನಲ್ಲ,
ಬೇಡವಾ? ಚಿಕನ್ ಚಿಕನ್ನು ಬೇಡವಾ? ತಿಂತಾನಂತೀರಿ.
ಅವ್ನಿಗೆ ಇಷ್ಟ ಇಲ್ಲ ಅಷ್ಟು.
ಅವ್ನು ತಿನ್ನಲ್ಲ ಒಟ್ಟಿನಲ್ಲಿ ಕೆ ಎಫ್ ಸಿನ. ನೋಡೋಣ. ಅಲ್ಲ, ನೀನು ಬರ್ಗರ್ ಕೇಳ್ದಲ್ಲ ನಿನ್ನೆ, ಇವತ್ತೇ ಅಲ್ವಾ?
ಇವತ್ತು
ಹಾಂ, ಇವತ್ತು ಬರ್ಗರ್ ಕೇಳ್ದಲ್ಲ ನೀನು, ಆ ಬರ್ಗರ್ನ ನಾನು ಅಲ್ಲೇ ಕೊಡಿಸ್ತೀನಿ ನಿನಗೆ.
ಹ್ಞೂ.
ಓಕೆ? ಅದಕ್ಕೆ ನಾನು ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದ್ಬಿಟ್ಟಿದ್ದೀನಿ.
Two two two.
ಅವ್ರಿಗೆ ಗೊತ್ತೇ ಇಲ್ಲ. ಮೂವ್ ಆದಮೇಲೆ ಹೇಳೋಣ, ಇಲ್ಲಾಂದರೆ ಕರ್ಕೊಂಡು ಹೋಗಲ್ಲ.
Two two two.
Two, you want two? Okay.
Two two ಯಾರ್ಯಾರು ಎಷ್ಟೆಷ್ಟು ತಿಂತೀರೋ ಅಷ್ಟಷ್ಟೇ ತಗೊಳ್ಳಿ. ತಿನ್ನೋಕ್ಕಾಗಲಿಲ್ಲ ಅಂತಂದರೆ ಹಿಂಸೆ ಮಾಡಬೇಡಿ ತಿನ್ನೋರಿಗೆ.
ಏ, what what repeat?
ಎಷ್ಟೆಷ್ಟು ಯಾರ್ಯಾರು ತಿಂತೀರೋ ಅಷ್ಟಷ್ಟೇ ತಗೊಳ್ಳಿ ಕರೆಕ್ಟಾಗಿ. ಆಮೇಲೆ ಅದು ಬೇಡ ಇದು ಬೇಡ ಅಂತ.
ಒಂದು ಬಕೆಟ್ ತಗೊಳ್ಳೋಣ.
ಹ್ಞೂ ಬೇಡಪ್ಪ, ನನಗಂತೂ ಫುಲ್ಲು ಸ್ಟಮಕ್ ಫುಲ್ ಇದೆ ಆಲ್ರೆಡಿ.
ಏಕೆ?
ದೋಸೆ ಜಾಸ್ತಿ ಆಯಿತು,
ನೀವು ಒಂದು ಪೀಸ್ ತಿನ್ನು ಪಮ್ಮಿ ಹಂಗಾರೆ.
ಅಷ್ಟೇ ತಿನ್ನೋದು ನಾನು.
ಅವರು ಏನು ಗೊತ್ತಾ ಗೈಸ್, ನಾನು ಜಾಸ್ತಿ ತಿಂದ್ಬಿಡ್ತೀನಿ ಚಿಕನ್ನು ಅಂತ ಅವರು ಇದು ಮಾಡ್ತಾಯಿದ್ದಾರೆ. ಸ್ವಲ್ಪನೇ ತಿಂತೀನಿ ಆಯಿತು. ಒಂದು ಫೋರ್ ಪೀಸ್ ತೊಗೊಳ್ಳೋಣ.
ಇಲ್ಲೇ ನಮ್ಮ ಏರಿಯಾದಲ್ಲಿ ಆಗಿದೆಯಲ್ಲ.
ಏನೋ ಅದು ಹಂಟದು.
ಅದಲ್ಲ ಅದಲ್ಲ, ಹಂಟಲ್ಲ ಅದು, ತೋರಿಸ್ತೀನಿ ಬಾ. ಆ ಇದು ಹ್ಞೂ ಅಲ್ಲೇ ಆಗಿದೆಯಲ್ಲ, ನಿಂಗೆ ಅವತ್ತೇ ತೋರ್ಸಿದ್ನಲ್ಲ.
ಕೆ ಎಫ್ ಸಿನೇನಾ? ಹ್ಞೂ.
ಸ್ಪೀಡ್ ಹೋಗಬೇಡ, ಏನಾರ ಗುಟ್ಬಿಟ್ಟೆ.
ಓಕೆ,
ಕಾರಲ್ಲಿ ಬರ್ತೈತಾರೆ ಇಲ್ಲಿ.
ಗೈಸ್, ಪ್ರಮೋದ್ ಅವ್ರು ಹೇಳಿದ ನಿಜ. ಈ ರೋಡಲ್ಲಿ ಆಗಿತ್ತು ಒಂದ್ಸಲ, ನಂಗೆ ತೋರಿಸಿದಲ್ಲ, ನಾನು ಮರ್ತ್ಕೊಂಡೇ ಬಿಟ್ಟಿದ್ದೀನಿ. ಇವಾಗ ನೋಡಿದ್ಮೇಲೆ ಓ ಇದಾ ಅಂತ ಗೊತ್ತಾಯ್ತು. ನನ್ನ ಮಗ ಅವನಲ್ಲ ಅವನು. ಪ್ರಮೋದ್ ಅವರು ಮತ್ತು ಅಪ್ಪು ಆರ್ಡರ್ ಮಾಡ್ತಾಯಿದ್ರು. ಅಪ್ಪುಗೆ ಬರ್ಗರ್ ಅಂತ ಫಿಕ್ಸ್ ಆಗಿತ್ತು. ಅವನಿಗೆ ಕೊಕೋ ಕೋಲಾ ಬೇಡ, ಅವನು ಕೋಲ್ಡ್ ಇದೆಯಲ್ಲ ಅಂದ್ಕೊಂಡ್ರೆ ಅವನು ಕೊಕೋ ಕೋಲಾ ತೊಗೊಂಡಿದ್ವಲ್ಲ ಅದನ್ನೇ ನೋಡ್ತಾ ಇದ್ದ. ಸೊ ನಮಗೆ ಪಾಪ ಅನ್ನಿಸುತ್ತೆ, ಅಯ್ಯೋ ಕೆಮ್ಮಾದ್ರೂ ಪರವಾಗಿಲ್ಲ ಬಿಡು, ಕುಡೀಲಿ, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಕೊಟ್ಟೆ. ಅದಕ್ಕೆ ನಾನು ಪಕ್ಕ ಬಂದು ಕೂತಿದ್ದಾನೆ ನೋಡಿ. ನಾನು ಏನೇ ಕೇಳಿದ್ರು ಇಲ್ಲ ಅಂತ ಹೇಳಲ್ಲ ಅವನಿಗೆ. ಅದಕ್ಕೆ ನಾನು ಪಕ್ಕ ಬಂದು ಕೂತಿದ್ದಾನೆ. ಪ್ರಮೋದ್ ಹತ್ರ ಹೋದರೆ ಅವ್ರು ಕೊಡಲ್ಲ, ಅದಕ್ಕೆ ಅವ್ರ ಪಕ್ಕದಲ್ಲಿ ಹೋಗೋದೇ ಇಲ್ಲ. ನೋಡಿ ಫ್ರೆಂಡ್ಸ್, ಕೂತಿದ್ದೀವಿ ಅಂದ್ಕೊಂಡು ಏನೇನೋ ಮಾತಾಡ್ತಾ ಇದ್ದೆ. ಅವನು ಸಾಂಗ್ ಇತ್ತು, ಅಪ್ಪು ಬಿಡು ಅಲ್ಲಿ ಬರಲ್ಲ, ನಾನು ಹಾಕಲ್ಲ ಅದನ್ನು ವಾಯ್ಸ್ನ, ಸಾಂಗ್ ಬಂದ್ಬಿಟ್ಟು ಕಾಪಿರೈಟ್ ಆಗುತ್ತೆ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಸೊ ಫೈನಲಿ ಆರ್ಡರ್ ಬೇಗ ತಂದು ಕೊಟ್ಟರು. ಬೇರೆ ಕೆ ಎಫ್ ಸಿ ನಾವು ತಿಂದಿದ್ದೀವಿ, ತುಂಬ ಲೇಟ್ ಮಾಡ್ತಾಯಿದ್ರು ಆರ್ಡರು.
ಯಾಕ್ರಿ ಇಷ್ಟೊಂದು ನಿಧಾನ?
I think ಇಲ್ಲಿ ಜನ ಇರಲಿಲ್ವಲ್ಲ, ಅಷ್ಟೊಂದು ಜನ ಇಲ್ಲದೆ ಇರೋ ಕಾರಣದಿಂದ ಪರವಾಗಿಲ್ಲ, ಬೇಗ ಕೊಟ್ಟರು ನಮಗೆ.
ಹಾಂ, ಹೇಳು.
ನಾವು ನಾಲ್ಕು ಪೀಸ್ ಏನೋ ತೊಗೊಂಡಿದ್ವಿ.
ಹೊಟ್ಟೆ ಹಸಿತೈತೆ, ತಿನ್ಬೇಕು ಇವತ್ತು.
ವಿಂಗ್ಸ್ ವಿಂಗ್ಸ್ ಅಪ್ಪಮ್ಮಿ ಅದು ವಿಂಗ್ಸ್ ತೊಗೊಂಡಿದ್ವಿ.
ಏನು?
ಆ್ಯಂಡ್ ಅದಾದಮೇಲೆ ಅಪ್ಪುಗೆ burger, French fry. French fry ಅಂತೂ ಅವ್ನು ಕೊಡಲೇ ಇಲ್ಲ ನಮಗೊಂದು ಪೀಸು ಬಿಡಿ. ಆಮೇಲೆ ಕೋಕೋ ಕೋಲಾನ ತೊಗೊಂಡ್ವಿ. ಆಮೇಲೆ ಇನ್ನು ಮಯೋನೀಸ್ಗೆ ಎಕ್ಸ್ಟ್ರಾ ಪೇ ಮಾಡಬೇಕು ಇಲ್ಲಿ.
ಓಪನ್ ಮಾಡಿರಿ ಇದು.
ಬರ್ಗರ್ ಅಪ್ಪು
ಸೊ ಅದೆರಡು ತೊಗೊಂಡಿದ್ವಿ.
ಫೋನ್ ಮಾಡ್ತೀನಿ ಬಿಡು.
ಅಪ್ಪು ಬರ್ಗರ್ ಅಂದ, ಬಟ್ ಅವ್ನು ಸ್ವಲ್ಪನೇ ತಿಂದಿದ್ದು, ಅವ್ನಿಗೆ ಇಷ್ಟ ಆಗಲಿಲ್ಲ. ಲಾಸ್ಟ್ ಟೈಮ್ ಬರ್ಗರ್ ತಂದಿದ್ದು ಅವ್ನಿಗೆ ಇಷ್ಟ ಆಗಿತ್ತು, ಬಟ್ ಈ ಟೈಮ್ ಅದು ತಣ್ಣಗಿತ್ತು ಅಂತಲೇ ಏನಕ್ಕೋ ಗೊತ್ತಿಲ್ಲ.
ಅಪ್ಪಗ್ ಬೇಡ, ಕೆಮ್ತಾ ತಾನೆ.
ಸೊ ನಾವು ಹೇಳಿದ್ವಿ ಅಲ್ಲೋ, ಕಂಪ್ಲೇಂಟ್ ಮಾಡಿದ್ವಿ. ಸೊ ತಣ್ಣಗಿದೆ, ತಿನ್ನೋಕ್ಕಾಗ್ತಿಲ್ಲ ಬರ್ಗರ್ ಅಂತ. ಅವ್ರು ಅಷ್ಟೇ ಬರೋದು ಅಂತಿದ್ದಾರೆ, ಫುಲ್ ತಣ್ಣಗಿದೆ, ಅಷ್ಟೇ ಬಿಸಿ ಬರೋದು ಅಂತಿದ್ದಾರೆ. ಆಮೇಲೆ ನೋಡಿಬಿಟ್ಟು ಸರಿ ಸರ್ ಆಯಿತು ಸಾರಿ ಅಂದ್ಬಿಟ್ಟು ಮತ್ತೆ ಬಿಸಿ ಮಾಡಿ ತಂದು ಕೊಟ್ಟರು ನಮಗೆ. ಆಮೇಲೆ ತಿಂದಮೇಲೆ ತುಂಬ ಚೆನ್ನಾಗಿತ್ತು, ಬಿಸಿ ಬಿಸಿ ತಿನ್ನೋಕ್ಕೆ ಚೆನ್ನಾಗಿತ್ತು. ಇಲ್ಲಾಂದರೆ ತಿನ್ನೋಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ ಅದು. ಫ್ರೆಂಚ್ ಫ್ರೈ ಅಂತೂ ಅಪ್ಪು ಒಂದು ಪೀಸು ಕೊಡಲಿಲ್ಲ. ನಾನು ಕಾರಲ್ಲಿ ತಿಂತೀನಿ ಅಂದ್ಬಿಟ್ಟು ಫುಲ್ಲು ತಿಂತಾಳೆ ಅಂದ್ಬಿಟ್ಟು ಎಲ್ಲ ಔಸ್ ಇಟ್ಕೊಂಡೇ ಬಿಟ್ಟ ಅವನು ಸೈಡ್ಗೆ. ಅದು ನಂದು ಅದು, ನೀವು ಯಾರು ತಿನ್ನಬೇಡಿ ಅಂದ್ಕೊಂಡು ನಾನು ಬೈತಾ ಇದ್ದೆ. ರಾಧಮ್ಮ ನೋಡಿದ್ರೆ ಬೈತಾರೆ, ಅಪ್ಪು ಹಿಂಗೆ ತಿಂತೀಯಲ್ಲ ಹೊರಗಡೆ ಫುಡ್ನ ಅಂದ್ಕೊಂಡು. ನಮ್ಮ ಮಮ್ಮಿ ಬೈದರೆ, ಹ್ಞೂ ಅಮ್ಮ ತಿನ್ನಲ್ಲಮ್ಮ ಇನ್ನೊಂದು ಸಲ ಹಂಗೆ ಹಿಂಗೆ ಅಂತಾನೆ. ನೆಕ್ಸ್ಟ್ ಡೇ ಮತ್ತೆ ಅದನ್ನೇ ಶುರು ಮಾಡ್ತಾನೆ, ಹೊರಗಡೆ ಹೋಗೋಣ, ಹೊರಗಡೆ ಫುಡ್ ತಿನ್ನೋಣ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ, ಮೂವಿಗೆ ಹೋಗೋಣ ಅಂದ್ಕೊಂಡು ನಮ್ಮ ಮನೇಲಿ ಇವನೇ ಅರ್ಧ
ಮೂವಿ ನಾಳೆ ಹೋಯ್ತೀನಿ.
ಇವನೇ ಅರ್ಧ ಹೆಚ್ಚಿಸ್ಕೊಡೋದು ನಮಗೆ. ಇವನಿಗೋಸ್ಕರನೇ ನಾವು ಹೊರಗಡೆ ಹೋಗೋದಿಲ್ಲ ಅಂದರೆ ನಾವು ಜಾಸ್ತಿ ಎಲ್ಲೂ ಹೋಗಲ್ಲ. ಈಗ ನೋಡಿ ಕೆ ಎಫ್ ಸಿ ತಿನ್ನೋಕೆ ಅಲ್ಲೇ ನಿಯರ್ ಇತ್ತು ನಮ್ಮ ಮನೆ ಹತ್ರನೇ, ನಮ್ಮ ಮನೆಯಿಂದ ಒಂದು ತ್ರೀ ಕಿಲೋಮೀಟರ್ ಅಷ್ಟೇ. ಅಲ್ಲಿ ಬಂದ್ವಿ, ತಿಂದ್ವಿ, ಹೋಗ್ತಾ ಇದ್ವಿ ಇವಾಗ. ಆ್ಯಂಡ್ ಅದಾದಮೇಲೆ ಫಲೂಡ ತಿನ್ನಬೇಕು ಅಂದ್ಬಿಟ್ಟು ಹೊರಟ್ವಿ. ಎಸ್ ಗೈಸ್, ಊಟನೇ ಆದಂಗೆ ಆಗೋಯ್ತು ನಮಗೆ. ನಿಧಾನ ಪಮ್ಮಿ.
ಅಪ್ಪು ನೋಡಿ ಎಷ್ಟೊಂದು ಹೊಟ್ಟೆ ಕಿಚ್ಚು, ಯಾವ ಮಕ್ಳಿಗೂ ಇರಲ್ಲ ಗೈಸ್, ಯಾರು ಇರಲ್ಲ.
ಬರ್
ನಾನು ಒಂದು ಪೀಸ್ ತಗೊಬಿಟ್ಟಿದ್ಕೆ ಕೊಡಲೇ ಇಲ್ಲ ಗೈಸ್ ಇವನು. ಪಮ್ಮಿ ಒಂದು ಪೀಸ್ ತಗೊಂಡಿದ್ಕೆ ಏನು ಮಾಡ್ದ?
ಎತ್ತಿ ಮುಚ್ಚಿಟ್ಕೊಬಿಟ್ಟು ಕಾರಲ್ಲಿ ತಿಂತೀನಿ.
ಕಾರಲ್ಲಿ ತಿಂತೀನಪ್ಪ ನಾನು, ಇಲ್ಲಂತೂ ತಿನ್ನಲ್ಲ ಅಂದ್ಬಿಟ್ಟು ಮುಚ್ಚಿಟ್ಕೊಂಬಿಟ್ಟೆ. ಇಲ್ಲಿ ನೋಡಿ,
ಊಟ ಮತ್ತೆ.
ಫ್ರೆಂಚ್ ಫ್ರೈಸ್ ಎಲ್ಲ ಅದು ಏನೋ ಗೊತ್ತಿಲ್ಲ.
ಏನೂ ಗೊತ್ತಿಲ್ವಾ? ಅಪ್ಪುಗೆ ಫಲೂಡ ಬೇಡ, ಯಾಕಂದರೆ ಅದು ಐಸ್ ಕ್ರೀಮು ಹಾಕಿರ್ತಾರೆ ವಿತ್ ಬಾದಾಮ್ ಶೇಕು ಕೂಡ ಹಾಕಿರ್ತಾರೆ. ಇದಕ್ಕೆ ನಾನು ಬೇಡ ಅಂತ ಹೇಳಿದೆ, ಆದರೂ ಇವನು ಬಿಡಲ್ಲ. ಸೊ ಓಕೆ ಆಯಿತು ಅಂದ್ಬಿಟ್ಟು ಅವ್ನಿಗೊಂದು ಸ್ವಲ್ಪ ತಿನ್ನಿಸಿದ್ವಿ. ಇದಕ್ಕೆ ಪಪಾಯ ಹಾಕ್ತಾರೆ, ರಾ ಪಪಾಯ ಅಂದರೆ ಟೂ ಟೂಟಿ ಫ್ರೂಟಿ ಬರುತ್ತಲ್ಲ ಅದು. ನಾವು ಟೂಟಿ ಫ್ರೂಟಿ ಹಾಕ್ಸಲ್ಲ ನಾನು ತಿನ್ನೋದ್ರಿಂದ. ಆಲೇ ನೋಡಿ ಮೈಸೂರು ದಸರಾಕ್ಕೆ ಲೈಟಿಂಗ್ಸ್ ಎಲ್ಲ ಹಾಕ್ತಾ ಇದ್ದಾರೆ. ಏನೋ
ಬಾಯ್.
ನಾನು ವೀಡಿಯೋನೇ ಆನ್ ಮಾಡಿಲ್ಲ ಫಸ್ಟ್ ಆಫ್ ಆಲ್,
ಇವಾಗ
ಕಟ್ ಮಾಡಿಬಿಟ್ಟೆ ಅವಾಗಲೇ. ಸ್ವಲ್ಪ ಕೆಲಸ ಇದೆ ನನಗೆ,
ಹಾಂ
ಅದಕ್ಕೋಸ್ಕರ ಕಟ್ ಮಾಡಿಬಿಟ್ಟೆ.
ಮಾಡು ಮಾಡು.
ಹ್ಞೂ ಮಾಡು, ಈ ಕಡೆ ಮಾಡು ಮತ್ತೆ ನೋಡೋಣ.
ಹಿಂಗೆ ಯಾಕೆ ಅಯ್ಯ ಆ ಕಡೆ
ನಿಮ್ಮಪ್ಪ ಏನು ಹೇಳ ಮಗುನಾ?
ಮಾಡು ಆ ಕಡೆ. ಹಾಂ ಮಾಡು.
ನಿಂತ್ಕೊಂಡು ಬರ್ತೀನಿ.
ಹ್ಞೂ
ಪಮ್ಮಿ ಸೌಂಡ್ ಅಂದ್ಬಿಟ್ಟು ಏನು ಮಾಡಲ್ಲ ಪಮ್ಮಿ, ಇಟ್ಟು ನೋಡ ತಗಪ್ಪ ಇಲ್ಲಿ ಹೇಳ್ತೀನಿ.
ಎಲ್ಲ ಹಾಕಿದ್ರ ಸೈಕಲ್ನ
ಹ್ಞೂ
ಎಲ್ಲಾರು ಹಾಕ್ತೀವಿ ನಿಂಗೆಕೆ?
ನಂಗೆ ಗೊತ್ತಿಲ್ಲ ಅಪ್ಪ, ಅದಕ್ಕೂ ನಂಗೆ.
ಹೇಳೆ ಹೇಳೆ ಅಮ್ಮಂಗೆ ಹೇಳೆ ಅಂತೀಯಾ?
ಎಲ್ಲ ಐತೆ ಉಂಟೆ ತಗೊಬನ್ನಿ.
ನಾವೇ ತರ್ವ ಪಮ್ಮಿ ಒಂಚೂರು ಇಟ್ಟು ನೋಡ ತಂದು ಕೊಡು ಪಮ್ಮಿ.
ಯಾಕೆ ಇಲ್ಲ ಐತಲ್ಲ ಅಷ್ಟೊಂದು ಜನ
ಚಿನ್ನಿ
ಕೊಡು ಕೊಡು ಕೊಡು
ಏನು
ಏ ಇದಕ್ಕೆ ನಂಗೆ ಕೂಡ ಗೊತ್ತಾದ್ಯಾ? ಮೈಗೆ ಕಡಿತಾ ಇದೀಯಾ ನನಗೆ?
ಹಿಂಗೂ
ನಿಂಗೆ
ಹಿಂಗೆ ಇಷ್ಟೇ ಮಾಡಕ್ ಬರ್ತದೆ ಇಲ್ಲವೇ?
ಪಮ್ಮಿ ಕಿತ್ತಿಡು ಪಮ್ಮಿ, ಒಂಚೂರು ಇಟ್ಟು ನಾಳೆ ಕೊಡು ಪಮ್ಮಿ.
ಕೊಡು, ಅದನ್ನ ಎತ್ತಿಟ್ಬಿಡೋಣ, ಬೇಡ ಇದು.
ಎಲ್ಲೈತೆ ಎಲ್ಲೈತೆ?
ಏನು ಇದನ್ನ ಇದನ್ನ ಎತ್ಬಿಟ್ಟು ಬೆಳೆ ಕಸದವ್ರು ಬರ್ತಾರಲ್ಲ ಅವ್ರು ಕೊಟ್ಬಿಡೋಣ.
ಸೌಂಡ್ ಮಾಡೋಕ್ಕೆ ನನಗೆ ಇಲ್ಲೇ ಎರಡನೇ ಪಾಪಕ್ಕಾಗತ್ತೆ ಇಡು ಪಮ್ಮಿ.
ಎದ್ದು ಬಿಟ್ರೆ ಗೊತ್ತಲ್ಲ
ನನ್ಗೆ ಗೊತ್ತಲ್ಲ, ಇದೆಲ್ಲ ಹೊರ್ದ.
ನನಗೇನೆ ಹೊಡೆದು ಬಿಡ್ತೀಯ. ತಾಕತ್ತಿದ್ರೆ ಮುಟ್ಬಿಟ್ಟು ನಿಮ್ಮ ಅಪ್ಪನ ಹತ್ರ ಉಳ್ಕೊಬಿಡು. ಕಮ್ ಬರ
ಹ್ಮ್ ಅಲ್ವೇ?
ರೇ.
ಏನು?
ಏನಿಲ್ಲಪ್ಪ, ಸುಳ್ಳು.
ಸುಳ್ಳ ಒಡೆಯಕ್ಕೆ ಬರ್ತೀನಿ ನಾನು ಬಂದರಿ, ನಿಮ್ಮ ಅಪ್ಪನ ಹತ್ರ ಉಳ್ಕೊ ಅಂದಿದ್ದಕ್ಕೆ ಸುಳ್ಳು ಅಂತಾನೆ.
ಕೂತ್ಕೊಂಡ್ರೆ
ಅದು ನಿನ್ನಂಗೆ ಆಡಲ್ಲ, ಡೀಸೆಂಟ್ ಕಳಿಸ್ತೀವಿ ನಾವು ಅದಕ್ಕೆ.
ಮತ್ತೆ ನಾನು ಬ್ಯಾಡ್ ಬಾಯ್.
ನೀನು ಅಲ್ಲಿ ಮಾರ್ಗೋಡ್ನಳ್ಳಿ ಬೆಳ್ದು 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 ಅದೇ ಬುದ್ಧಿ ಕಲ್ತ್ಬಿಟ್ಟಿದ್ಯಾ.
ಅವನು ಬ್ಯಾಡ್ ಬಾಯ್ ಕಲಿಸ್ತಾನಂತೆ,
ನೀನು ಬ್ಯಾಡ್ ವರ್ಡ್ಸ್ ಕಲಿಸ್ತೀಯಾ?
ಬ್ಯಾಡ್ ಬಾಯ್ ಕಲಿಸ್ತಾನಂತ ಅವನು.
ನೀನೇ ಫಿಕ್ಸ್ ಆಗ್ಬಿಟ್ಟ ಬಾಯ್ ಅಂತ.
ಹ್ಮ್
ಮತ್ತು ಗರ್ಲ್ ಬೇಬಿ ಬೇಕು ಅಂತೀಯಾ, ಹುಡುಗಿ ಪಾಪ ಬೇಕು ಅಂತೀಯಾ?
ಯಾವ್ದು ಬೇಕು?
ಯಾರ
ಹ್ಞೂ
ಗಲ್ ಬೇಬಿ ಬೇಕು, ಬೈ ಬೇಬಿ ಬೇಕು ಅಂದ್ರು.
ಹಾಂ, ಯಾವ್ದು ಬೇಕು?
ಅದಕ್ಕೆ ಏನಂದೆ?
ಯಾವುದಂದ್ರೆ ನೀನು
ಗಲ್ಲೆ ಸರಿ ಅಂದೆ.
ಗಲ್ಲೆ ಸರಿ ಅಂದ
ಜುಟ್ಟಿಟ್ಕೊಳಕ್ಕೆ? ಹಾಂ,
ಅವನು ನೀಟ್ಗೆ.
ನೀತ್ ಕೇಳ್ದ?
ನೀನು
ಇಷ್ಟೆಲ್ಲ ಮಾತಾಡ್ತೀರಿ ಏನು ಸ್ಕೂಲಲ್ಲಿ?
ಓಯ್ ಚಿಟ್ಟೆ.
ಅವನೇ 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 ಕಚ್ಚು ಕಚ್ಚು. ಎಸ್ ಗೈಸ್, ನಾವು ಇವಾಗ ತಾನೇ ಮನೆಗೆ ಬಂದ್ವಿ. ಟೈಮ್ ಎಷ್ಟಾಗಿದೆ? Ten forty five. ನಮ್ಮ ಬರೋಷ್ಟ್ರಲ್ಲಿ ನಮ್ಮ ಮಾವ ಮಲ್ಕೊಂಡೇ ಬಿಟ್ಟವ್ರೆ. ನಮ್ಮನ್ನ ಅದಕ್ಕೆ ಪ್ರಮೋದ್ಗೆ ಹೇಳ್ತಾ ಇದ್ದೆ, ಅಪ್ಪ ಮಧ್ಯಾಹ್ನನೂ ಹೋಗಿರ್ತಾರೆ, ಇವಾಗ ಇಷ್ಟು ಬೇಗ ಮಲ್ಕೊಬಿಟ್ಟವ್ರಂತ. ಆ್ಯಂಡ್ ಅವ್ರಿಗೂ ಪಾರ್ಸೆಲ್ ತಂದಿದ್ವಿ, ಸೊ ತಿಂತಾ ಇದ್ದಾರೆ. ಅಪ್ಪು ಆಲ್ರೆಡಿ ಬಂದು ಎತ್ಕೊಂಡು ನಮ್ಮ ಮನೇಲಿ ಎಲ್ಲ ಅಂದರೆ ಅಲ್ಲಿ ಸೌಂಡ್ ಮಾಡುತ್ತೆ ಗೈಸ್. ಐದು ನಿಮಿಷ ಸುಮ್ಮನೆ ಕೂರಲ್ಲ. ನನ್ನ ತಲೆನೋವು ಅಂದ್ಬಿಟ್ಟು ನಾನು ತಲೆಗೆ ಸ್ನಾನ ಮಾಡ್ತಾಯಿಲ್ಲ. Four days once, three days once ಮಾಡ್ತಾಯಿದ್ದೀನಿ. ಹೆಡೇಕ್ ತಲೆಗೆ ಸ್ನಾನ ಮಾಡಿದ ತಕ್ಷಣ ಹೆಡೇಕ್ ಶುರು ಆಗ್ಬಿಡುತ್ತೆ ನನಗೆ. ಅದಕ್ಕೆ ಜಾಸ್ತಿ ತಲೆಗೆ ಸ್ನಾನ ಮಾಡ್ತಾಯಿಲ್ಲ ನಾನು. ಇದೇನಪ್ಪ ಇವಳು ನಾಲ್ಕು ದಿನದಿಂದ ಎಣ್ಣೆ ಹಾಕೊಂಡವಳೆಲ್ಲ ಅನ್ಕೋಬೇಡಿ. ಆ್ಯಂಡ್ ಅಪ್ಪು ರೇ ಅನ್ನ ಆಚ ಅದು ಕೆಳಗಡೆ ಸೈಕಲ್ ಹೌಸ್ ಇಟ್ಟಲ್ಲ, ಸೇಮ್ ಹಂಗೆ ಮಾಡೋದು ದಯವಿಟ್ಟು. ಅವ್ನಿಗೇನು ಕಾರು ಗೀರು ಏನು ಕೊಡ್ಸಲ್ಲ ನನ್ನ ಪಮ್ಮಿ.
ಇಲ್ಲ ಇಲ್ಲ, ನೀನೇ ತಾನೇ ಕೊಡಿಸ್ತೀನಿ, ಕೊಡ್ಸು ಕೊಡ್ಸು.
ಆ್ಯಂಡ್ ಅದಾದಮೇಲೆ ಮೆಸೇಜ್ ಬೇರೆ ಬಂದಿತ್ತು, ಕ್ಲೀನಿಂಗ್ ಅವ್ರದ್ದು ನಾಳೆ ಏನೋ ಬರೋಕ್ಕಾಗಲ್ಲ ಅಂತ ನಮ್ಮ ಪಮ್ಮಿ.
ಹೌದು.
ಅವ್ರ ಟೀಮ್ ನಾಳೆ ಇಲ್ಲಿ ಟ್ರಾವೆಲ್ ಮಾಡಲ್ಲ ಅಂತ ಅವ್ರು ಕನ್ಫರ್ಮ್ ಮಾಡ್ತಾರಂತೆ ಡೇಟ್ನ.
ಹೌದು ಮೆಸೇಜ್ ಮಾಡಿದ್ದಾರೆ, ನಾಳೆ ಏನೋ ಟ್ರಾವೆಲ್ ಮಾಡೋಕ್ಕಾಗಲ್ಲ. ಸೊ ಅರ್ಥ ಮಾಡ್ಕೋತೀರಾ ನೀವು ಅಂದ್ಕೊಂಡಿದ್ದೀವಿ. I will let we let you know ಅಂದ್ಬಿಟ್ಟು ಹಾಕಿದ್ದಾರೆ. ಸೂನ್ ಕಾಂಟ್ಯಾಕ್ಟ್ ಮಾಡ್ತೀವಿ ಅಂತ ಹಾಕಿದ್ದಾರೆ. ನೋಡೋಣ, ನಾಳೆ ಬರಲಿಲ್ಲ ಅಂದರೆ ಮೂವಿಗೆ ಹೋಗೋದು, ಬಂದರೆ ಕ್ಲೀನ್ ಮಾಡಿಸೋದು. ಒಟ್ನಲ್ಲಿ ಕ್ಲೀನ್ ಮಾಡಿಕೊಡ್ತಾರೆ, ಈ ಮಂತಲ್ಲಿ ಮಾಡಿಸ್ತೀವಿ, ಅದಂತೂ ಫಿಕ್ಸು. ಯಾಕಂದರೆ ಪ್ರಮೋದ್ ಅವ್ರು ಇವಾಗಲೇ ಬೇಡ, ಮತ್ತೆ ಗಲೀಜಾಗ್ಬಿಡುತ್ತೆ, ನೆಕ್ಸ್ಟ್ ಮಂತ್ ಅಕ್ಟೋಬರ್ಗೆ ಮಾಡಿಸ್ಕೊಳ್ಳೋಣ, ಹಬ್ಬ ಹತ್ತತ್ರ ಇರುತ್ತಲ್ಲ ಅವಾಗ ಅಂದರು. ಸೊ ಅವಾಗ ನಮ್ಮ ಟೈಮ್ಗೆ ಅವ್ರು ಸಿಗಬೇಕಲ್ಲ, ಅದಕ್ಕೆ ಬೇಡ ಅಂದ್ಬಿಟ್ಟು ನಾನು ಈ ಮಂತೇ ಮಾಡಿಸ್ತಾ ಇದ್ದೀನಿ. ಸೊ ಎಸ್ ಗೈಸ್, ಪ್ರೆಗ್ನೆನ್ಸಿ ಇರೋದು ಒಂದಷ್ಟು ಟಿಪ್ಸ್ಗಳನ್ನ ಅವಾಗವಾಗ ಕೊಡ್ತಾ ಇರ್ತೀನಿ. ಸೊ ನಿಮ್ಮ ಹೆಲ್ತ್ ಮೇಲೆ ನೀವು ನೋಡ್ಕೋಬೇಕು ದಯವಿಟ್ಟು. ನಾನು ನಾನು ತಿಂತಾಯಿದ್ದೀನಿ ಅಂದ್ಬಿಟ್ಟು ನೀವು ತಿನ್ನೋಕ್ಕೆ ಹೋಗಬೇಡಿ. ಸೊ ಡಾಕ್ಟರ್ ಸಜೆಷನ್ ತೊಗೊಳ್ಳಿ, ಏನು ತಿನ್ನಬೇಕು ತಿನ್ನಬಾರ್ದು ಅಂತ ಹೇಳಿ. ಆಮೇಲೆ ಇನ್ನೊಂದು, ನೀವು ಡೈಲಿ ಬಿಸಿನೀರು ಕುಡಿತೀರಾ ಮನೇಲೆಲ್ಲ? ಆಫ್ ಅಫ್ಕೋರ್ಸ್ ನಮ್ಮ ಮನೇಲೆಲ್ಲ ನಾನು, ಪ್ರಮೋದ್, ಅಪ್ಪು, ನಮ್ಮ ಮಮ್ಮಿ, ಡ್ಯಾಡಿ, ಸೋನು, ಯಶು, ನಮ್ಮ ಮಮ್ಮಿ, ಮಮ್ಮ, ಗಜಿ ಮಮ್ಮ ಎಲ್ಲ ಎಲ್ಲರೂ ಬಿಸಿನೀರು ಅಲ್ವ ರೀ? ನಮ್ಮ ಇಡೀ ಫ್ಯಾಮಿಲಿನೇ ಬಿಸಿನೀರು ಕುಡಿಯೋ. Appu, don't do that. ಎಲ್ಲ ನಮ್ಮ ಇಡೀ ಫ್ಯಾಮಿಲಿನೇ ಬಿಸಿನೀರು ಕುಡಿಯೋದು, ನಾವು ತಣ್ಣೀರು ಕುಡಿಯಲ್ಲ. ಆನ್ಸರ್ ಸಿಕ್ತು ಅಂದ್ಕೊಳ್ತೀನಿ. ಬಿಸಿನೀರು ಕುಡಿದ್ರೆ ಏನು ಗೊತ್ತಾ ಗೈಸ್, ದಪ್ಪ ಆಗಲ್ಲ ಅಲ್ವ ರೀ?
ಹ್ಮ್.
ಫ್ಯಾಟು ಕರಗುತ್ತೆ. ನೀವು ಬಿಸಿನೀರು ಜಾಸ್ತಿ ಕುಡ್ದಷ್ಟು ಏನೋ ತಿಂತೀರ, ಎಣ್ಣೆ ಜಿಡ್ಡು ಅದು ಇದು ಕೊಬ್ಬಿರೋ ಅಂಶಗಳನ್ನ ತಿಂದಾಗ ನೀವು ಒಂದು ಲೋಟ ಬಿಸಿನೀರು ಕುಡಿದ್ರೆ ಫ್ಯಾಟೆಲ್ಲ ಹೊರ್ಟೋಗ್ಬಿಡುತ್ತೆ. ಅದರಿಂದ ಅದು ಒಂದು ಒಳ್ಳೆಯದೇ ಬಿಸಿನೀರು ಕುಡಿಯೋದು. ಎಸ್ ಗೈಸ್, ಬಾಯ್ ಬಾಯ್. ನಾಳೆ ನೋಡೋಣ ಮೂವಿಗೆ ಹೋಗ್ತೀವ ಏನು ಅಂತ ಗೊತ್ತಿಲ್ಲ.
ಮೂವಿ ಹೋಗ್ತೀವಿ ನಾವು ನಾಳೆಗೆ ಮೂವಿ.
ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರಿ.
Love you all, bye.